ಕೈ ಬಿಡು, ಏನಾಗೋದಿಲ್ಲ, ಬೇಸರ ಮಾಡ್ಕೋಬೇಡ. ಈಗ ಮೊದ್ಲ ಇದೆಲ್ಲ ಗೊತ್ತಾತು ಅಂತಂದು ಒಂದಿಟ್ಟು ಖುಷಿ ಪಡು. ಏನು ಉಳ್ಕಂಡ್ಲು ನಿನ್ನ ಮಗಳು ಚಂದಗ ಇನ್ನರ ನೋಡಿ ಮಾಡಿ ಆ, ಮಾಡೋಣಂತ. ಹೌದು, ತಪ್ಪು ಎಲ್ಲರಿಂದನ ಆಗತ್ತ. ನಿಮ್ಮ ಮಾವನು ಚಲೋ ಐತಂದ ಮತ್ತೆ ಅವ್ರು ಹಂಗೆ ನಡ್ಕೊಂಡ್ರು ಚಲೋ ಅನ್ನಂಗ ಸಂಗೀತ. ಇಲ್ಲಾಂದ್ರೆ ನಿಮ್ಮ ಮಾವನು ಚಲೋ ಅಂತಿದ್ದಿಲ್ಲ. ಮತ್ತು ವಿಕ್ರಮನ್ನ ಕೇಳು, ವಿಕ್ರಮ್ನು ಚಲೋ ಅದನ್ ಹುಡುಗ ಅಂತ ಹೇಳಿದ್ ಹೌದಿಲ್ಲ? ಹ್ಞೂ ರೀ ಅತ್ತೀರ, ಕೈ ಬಿಡ್ತೀನಿ, ಕೈ ಬಿಡ್ಬೇಕು. ಮತ್ತೆ ನೀವು ಒಬ್ಬ ಮೊಮ್ಮಗಳಿಗೆ ಎಲ್ಲ ಒಳ್ಳೇದು ಮಾಡ್ಬೇಕು ಅಂತ ಹೇಳಿ ನಮ್ಮ ಸ್ವಂತ ಅಣ್ಣನ ಮಗನನ್ನ ನಮ್ಮ ಅಣ್ಣನ ಮಗಂದ ತಲೆ ಕೆಡಿಸಿ ಆಕಿನ ಸೌಜನ್ಯನ ಅವ್ನು ಕೊಡಕ್ಕೆ ಹಚ್ಚಿ ನನ್ನ ಬಾಯ ನನ್ನ ಮಗಳ ಬಾಯಾಗ ಮಣ್ಣು ಹಾಕ್ಬೇಕಂತ ನೀವು ನಿರ್ಧಾರ ಮಾಡಿದಾಗ ನಮ್ಮ ಆರಾಮಾಗಿರ್ಬೇಕಾಗತ್ರಿ. ಹ್ಞೂ ನೋಡಿ ಮಾಡಿ ಕೊಡ್ಬೇಕಾಗತ್ತ. ಎಲ್ಲ ನೋಡಿ ಮಾಡಿ ಸಣ್ಣ ಇದ್ದಾಗಿದ್ದ ಇಟ್ಟಿದ್ದನ್ನ ಅಂಗಾಯಾಗಿದ್ದನ್ನ ಹಾರಿ ಬಿಡ್ದಂಗೆ ಮಾಡಿ ಕಸ್ಕೊಂಡಿದ್ದು ನೀವು ಅಲ್ರಿ ಸಂಬಂಧನ. ಇರ್ತೀನಿ, ಸಮಾಧಾನದಿಂದ ಇರ್ತೀನಿ. ನೋಡ, ಏನಾರ ಮಾತಾಡ್ಬೇಡ ತಡಿ. ಅವ ಏನು ಮಾತಾಡೇನ ಸುರೇಶ್ ಅನ್ನೋದು ಕೇಳ್ತೀನಿ ಮೊದ್ಲ. ಹೇಳಪ್ಪ, ಏನಂದ್ರ?
ಅದ ಅವ್ರಿಗೆ ಅವರು ಮೂರ್ತಿಯರಿಗೆ ಫೋನ್ ಮಾಡಿದೆ, ಮಾಡಿ ಹಿಂಗೆ ನಮಗೆ ಬೇಡ, ಆಕಿ ಇನ್ನೊಂದಿಷ್ಟು ಡಬಲ್ ಡಿಗ್ರಿ ಮಾಡ್ತಾಳಂತ ಒಲ್ಲೆನ್ನ ಕತ್ತಾಳ ಅಂತಂದೆ ನಾನು. ಹ್ಞೂ ಏನಂದ್ರ ಅದಕ್ಕೆ ಅವರು? ಹಂಗ್ಯಾಕಂತೀರಿ ಉಮಿದ ಮಕ್ಕಳೇ, ಇಬ್ಬರು ಓಡಾಡಕತ್ತಾರ, ನಾವು ಎಲ್ಲರಿಗೂ ಹೇಳಿವಿ ಮದ್ವೆ ಮಾಡೋಣಂತ, ಯಾಕೆ ಹಿಂಗೆ ಅನ್ನಕತ್ತೀರಿ ಉಮಿದ ಮಕ್ಳೇ, ಒಲ್ಲೆ ಯಾಕಂತೀರಿ, ನಾವು ಬೇಕಾದ್ರೆ ಕಾಯ್ತೀವಿ ಅಂತಂದ್ಲು.
ಏನು ಬೇಕಾಗಿಲ್ಲ ಕಾಯೋದು ಬಟ್ಟದು. ಅಲ್ಲಲ್ಲ, ನಾನು ನಿನಗೇನು ಹೇಳಿದ್ದೆ? ಕಡ್ಡಿ ತುಂಡಾದಂಗ ಬ್ಯಾಡ ಅಂತ ಹೇಳಂತ ಹೇಳಿ ಬಂದಿದ್ನಿಲ್ಲ. ಮತ್ತೇನದು ಹೊರಗೆ ಹೋಗಿ ಮಾತಾಡಿ ಕಾಸ ಇಲ್ಲೇ ಮಾತಾಡಿದ್ರ ಕಿತ್ತಿಲ್ಲ.
ಹೇ ಸುಮ್ಕುಂದ್ರೆ ಗೊತ್ತಾಗೋದಿಲ್ಲ ಬಿಡೋದಿಲ್ಲ, ಏನೇನಾರ ಮಾತಾಡ್ಕೊಂತ. ಈಗೇನು ಒಪ್ಕೊಂಡ್ರ ಇಲ್ಲ ಅವರು, ಏನಾರ ಯಾಕೆ ಹೇಳುವಲ್ಯಾಕ ಬ್ಯಾ ನಮ್ಗೆ ಈ ಸಂಬಂಧ ಅಂತ ಹೇಳಿ ಇಲ್ಲ.
ಇಲ್ಲ, ನೀವು ಅತ್ತಿಯಾರ ಹೇಳ್ದಂಗನ ಕಡ್ಡಿ ತುಂಡಾದಂಗ ಹೇಳ್ಬೇಕಾಗಿತ್ತು. ಏನು ಮಾಡ್ಬೇಕು? ಎರಡನೇ ಸಂಬಂಧ ಕೊಡ ಅಂತಕೇನ ನನ್ನ ಮಗಳು ಕೈ ತೊಳ್ಕೊಂಡು ಮುಟ್ಟಬೇಕು ಹಂಗೈತ್ ನಮ್ಮ ನನ್ನ ನನ್ನ ಮಗಳು ಬಂಗಾರ ಇದ್ದಂಗ. ಎರಡನೇ ಸಂಬಂಧ ಕೊಡ್ಬೇಕಂತ ರಾಡ್ಯಾಗ ಬಂದಾನ ಬುಲ್ಲ.
ಸುಮ್ಮನಕ್ಕಿರೇನು ಎಲ್ಲ ನನ್ನ ಮಾತಾಡಕ್ ಕೊಡ್ವಲ್ರಿ. ಹಿಂಗೆ ಮಾತಾಡಿ ಬಂದೀನಿ ಅಂತ ಹೇಳಕತ್ತೀನಿ, ಮತ್ತೆ ಹಂಗೆ ಮಾತಾಡ್ಬೇಕಿಲ್ಲ ಹಿಂಗೆ ಮಾತಾಡ್ಬೇಕಿಲ್ಲ ಅಂತ ತಲೆ ಕೆಡಿಸ್ತಾರ. ಮೊದ್ಲು ಹಂಗೆ ಹಿಂಗೆ ಎಲ್ಲ ಅಂದರು, ಬೇಡ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ, ಯಾಕೆ ಬೇಡ, ನಾನು ಚಂದಗನ ಮಾತಾಡಿ ಈಗ ಸಾಪ್ ಹೇಳ್ದು ಕೈ ಬಿಟ್ಟೀನಿ, ನಮಗೆ ಬ್ಯಾಡ್ರಿ ನಾವು ಒಲ್ವಿ, ನೀವು ಬೇರೆ ನೋಡ್ಕೊರಿ, ನಮ್ಮಿಂದ ನಿಮಗೆ ತೊಂದರೆ ಆಗೋದು ಬೇಡ ಅಂತ ಹೇಳಿ ಇನ್ನು ನಾನು ಹೇಳ್ತೀನಿ ನನ್ನ ಮಗಳಿಗೆ, ನನ್ನ ಮಗಳ ನಂಬರ್ ಡಿಲೀಟ್ ಮಾಡಕ್ಕೆ ಹೇಳ್ರಿ ನಿಮ್ಮ ಹುಡುಗ ಅಂತ ಹೇಳಿ ಸ್ವಚ್ಛ ಹೇಳಿ ಬಂದೀನಿ. ಈಗ ಇಷ್ಟ ಮಾತಾಡಿರೋದು, ಬೇರೆ ಏನು ವಿಷಯನೂ ಮಾತಾಡಿಲ್ಲ ನೋಡು. ಈಗಂತೂ ಆ ತೋರಿ ಅಂತಂದು ಆ ಯಮ್ಮನೂ ಅಂದ್ಲು, ಆ ಯಪ್ಪನೂ ಅಂದ, ಆ ಹುಡುಗ ನೀವು ಹೇಳ್ಬಿಡ್ರಿ ಅಂತ ಹೇಳಿ.
ಅವ್ವ ಅಪ್ಪಾಜಿ, ಏನ್ಲಿ ಅದು? ಎಲ್ಲಿ ಹೊಂಟಿ ಬ್ಯಾಗ್ ತಗೊಂಡು? ಎಲ್ಲೂ ಹೋಗ್ಬೇಡ ಅಂತ ಹೇಳೈತಿಲ್ಲ, ಅವ್ನ ಬೆಟ್ಟಾಗ ಹೊಂಟೇನ ಮತ್ತ? ಇಲ್ಲಡ ತಂಗಿ, ಇದು ಸರಿ ಇರೋದಲ್ಲ. ತಿರ್ಗಾ ಮುರ್ಗ ತಿರ್ಗಾ ಮುರ್ಗ ಮೂರು ದಿನಕ್ಕೊಂದ್ಸರಿ. ಅವ ಅಷ್ಟು ಮಾಡಿ ನಿನಗೆ ಅನ್ಯಾಯ ಮಾಡಕಂತ ಅವ ಹೊಂಟಾನ ಸುಳ್ಳು ಹೇಳಿ, ಮತ್ತೆ ಅವ್ನ ಬೆಟ್ಟಾಗ ಹೊಂಟಿ ಅಲ್ಲಿ?
ಯಮ್ಮ, ಎಲ್ಲಾನು ನಿನ್ನ ಮೂಗಿನ ನೇರಕ್ಕ ಒಂದಿಟ್ಟು ಮಾತಾಡೋದು ಬಿಡ್ತೀಯೇನ? ನಾ ಏನು ಹೇಳ್ತೀನಿ ಅನ್ನೋದ್ರ ತಿಳ್ಕೊ. ನಾನು ಆತನ ಮಾತಾಡ್ಸಕ್ಕೆ ಹೊಂಟಿಲ್ಲ. ಈಗ ಒಂದು ಇಪ್ಪತ್ತು ಸರಿ ಫೋನ್ ಬಂದೈತಿ. ನೀವು ಮಾಡಿ ಇಟ್ಟುಕೊಳ್ಳೇನ ನನಗೆ ಇಲ್ಲಿ ಫೋನ್ ಮ್ಯಾಗ ಫೋನು ಅವ್ರದ ಬರಕತ್ತೈತಿ. ನಾನು ಅದನ್ನು ರಿಸೀವ್ ಮಾಡಲಿಲ್ಲ. ನಾನು ಬ್ಲ್ಯಾಕ್ ಲಿಸ್ಟಿಗೆ ಹಾಕೀನಿ. ಈಗೂ ಬಂದು ಬಂದು ಹೊಂಟಾವ್. ಮತ್ತೆ ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ್ರು ವಾಟ್ಸಪ್ ಕಾಲು, ಇನ್ಸ್ಟಾಗ್ರಾಮ್ದಾಗ ಎಲ್ಲದ್ರಾಗೂ ಮೆಸೇಜ್ ಮಾಡ್ಯಾರ. ನಾ ಎದ್ರಾಗೂ ರಿಪ್ಲೈ ಮಾಡಿಲ್ಲ, ಎಲ್ಲದ್ರಾಗೂ ಬ್ಲಾಕ್ ಮಾಡೀನಿ. ನಾನು ನನಗೆ ಮೈಂಡ್ ಫ್ರೆಶ್ ಆಗ್ಬೇಕಲ್ಲ. ಬೇಕಾದ್ರೆ ನಿಂಗೆ ಡೌಟ್ ಇದ್ರೆ ನೀವೇ ಯಾರೊಬ್ರು ಬರ್ರಿ. ಸೌಜನ್ಯನ ಕರ್ಕೊಂಡು ನಾನು ಹೋಗಿ ಅಡ್ಡಾಡ್ಕೊಂತ ಹೋಗಿ ಒಂದಿಟ್ಟು ಪಾನಿಪುರಿ ತಿಂದು ಬರ್ತೀನಿ ಕೊಪ್ಪಳಕ್ಕೆ ಹೋಗಿ. ನಾನು ಮೂವ್ ಆನ್ ಆಗ್ಬೇಕಲ್ವೇ? ನನಗೇನೈತೆ ಕರ್ಮ? ಎರಡನೇ ಹುಡುಗನ ಮದುವೆ ಆಗಿ ನಾನು ಅತ್ತನ ಕಾಲ ಹತ್ರ ಅಯ್ಯಯ್ಯೋ ಅಯ್ಯೋ ಅಯ್ಯೋ ಅಂತಂದು ಕುಂದ್ರಾಕ ನನಗೇನಿಲ್ಲ, ನನಗಂತ ಸಂಬಂಧ ಬೇಕಾಗೂ ಇಲ್ಲ. ನೀವು ನನಗೆ ಮತ್ತೆ ಒಂದು ಎರಡು ಕೋಟಿ ಮೂರು ಕೋಟಿ ಕೊಡ್ತೀನಿ ಅವನ ಮದುವೆ ಆಗಂದ್ರು ನಾವು ಮದುವೆ ಆಗಲ್ಲ ಅಂತ ಅವನ್ನ. ನನಗೆಲ್ಲಾನು ಫ್ರೆಶ್ ಇರಬೇಕು, ಫಸ್ಟ್ ಹ್ಯಾಂಡ ಇರಬೇಕು, ತಿಳಿತಾ? ಸೌಜನ್ಯನ ಕರ್ಕೊಂಡು ಹೋಗ್ತೀನಿ ಅಮ್ಮ, ನೀನೇನು ತಲೆ ಕೆಡ್ಸ್ಕೊಬೇಡ. ನೀನು ಮುದ್ದಿನ ಮೊಮ್ಮಗಳ ಜೊತೆಗೆ ಹೋಗ್ತೀನಿ. ಅದು ಹೋಗೋದರ ಏನು ಅವಶ್ಯಕತೆ ಐತಿ ಅಂತ ಕೇಳಕತ್ತೀನಿ ನಾನು ನಿನಗೆ. ಏನು ಹೋಗಿ ಬೀಳ್ಬಾರ್ದ ತಣ್ಣಗ ಇನ್ನೊಂದಿಟ್ಟು ಅದು ಹೆಂಗೆ ಹೆಂಗೆ ತೂರಾಡಕತ್ತಿದ್ದು ಮುಂಜಾನೆರ, ಈಗಾಗಲೇ ಎಲ್ಲ ನೆಚ್ಚಲಾಗ್ಬಿಟ್ಟೇನು ಸಂಜೆ ಮುಂದೆ. ಹೇಳೋದು ಕೇಳಿ ನಿಹಾರಿಕಾ, ಬೇಡ. ಆಮೇಲೆ ನೀನು ಬಂದಿ ಅಂತ ಗೊತ್ತಾಗಿ ಅವ ನಿನ್ನ ಹಿಂದೆ ಬಂದು ಎದಕ್ಕೆ ಬೇಕವೆಲ್ಲ ರಗಳಿ? ಇವತ್ತೊಂದಿನ ಮನ್ಯಾಗ ತಣ್ಣಗಿರಬಾರ್ದ? ಆ ಏನು ಅರ್ಜೆಂಟ್ ಐತಿ ಅಡ್ಡಾಡ್ಕೆ ಅಂತ ಹೋಗಿ ಪಾನಿಪುರಿ ತಿಂದು ಬರೋದು? ಏನೂ ಅವಶ್ಯಕತೆ ಇಲ್ಲ. ಯವ್ವ, ನೀನು ಅಮ್ಮ ಮಾಡ್ದಂಗೆ ಮಾಡ್ತಿಲ್ವೇ? ಪ್ಲೀಸ್ ಅವ್ವ, ಹೋಗ್ಬಿಡ್ತೀನಿ ನಾನು.
ಏನು ಅವಶ್ಯಕತೆ ಇಲ್ಲ ನಿಹಾರಿಕಾ, ತಣ್ಣಗ ಒಳಗೋಗಿ ಕುತ್ಕ. ಏನು ಹೋಗು, ಸುಮ್ಮನೆ ಹೋಗು, ಒಳಗೋಗು. ಇಡಡಿಲಿ ಒಡ್ಗಟ್ಟಿಗಿನ ತಗೊಂಬರ್ತೀನಿ ನಿನ್ನ ತಲೆ ಹೊಡ್ಯಾಕ. ಮತ್ತೆ ನಾನು ಮಾನ ಮರ್ಯಾದೆ ಎಲ್ಲಾನು ಚಲ್ಲಕ ದಿಮ್ ದಿಮ್ ಮಾಡಿ ಹರಾಜ್ ಹಾಕಿದಿ, ಮತ್ತೆ ಇನ್ನೇನು ಮಾಡ್ಬೇಕಂತ ಮಾಡಿಯಾ? ಹಾ ಹೋಗು, ತಣ್ಣಗ ಬೀಳು. ಅಲ್ಲ ನಾ ಹುಡುಗಿ ಕಾಲೇಜಿಗೆ ಹೋಗುತ್ತಾ ಮನೆಗೆ ಬರುತ್ತಾ ಚಂದಾಗಿರುತ್ತ. ಆ ನಿನ್ನ ಹೋಗು, ಬ್ಯಾರೆ ಹುಡುಗನ್ ನೋಡಿ ನಾವು ಚಂದಾಗ ಮದ್ವಿನ ಮಾಡ್ತೀವಿ. ನೀನೇನು ತಲೆ ಕೆಡಿಸ್ಬೇಡ, ಹೋಗಿ ಮಕ ಮನ್ಯಾಗ. ಹೊಂಟಬಿಟ್ಲಲ್ಲೇ ಬ್ಯಾಗ್ ಹಿಡ್ಕೊಂಡು ಟಿಂಗ ಟಿಂಗ ಅಂತಂದು. ನೀನು ಇಂಥ ನಿನಗೆ ಸೊಕ್ಕಿರೋದಕ್ಕನ ನಿನಗೆ ಹಿಂಗೆ ತಿರ್ಗಾ ಮುರ್ಗಾ ಹಿಂಗಾಗದು.
ಹೌದು ಹೌದ್ರಿ, ನನ್ನ ಮಗಳಿಗೆ ಭಾಳ ಅಂದ್ರೆ ಭಾಳ ಸೊಕ್ಕೈತಿ. ಆಕೆ ನೋಡ್ಕೊಂಡಿದ್ ನೋಡ್ರಿ ಹುಡುಗನ್ನ. ಭಾಳ ಭಾಳ ಅಂದ್ರೆ ಏನು ಗೊತ್ತನ್ರಿ, ನನ್ನ ಮಗಳು ಇಷ್ಟಪಟ್ಟಿದ್ ನೋಡ್ರಿ ವಿಕ್ರಮನ್ನ. ಅವನ್ನ ಏನಾರ ಆಕಿ ಮದುವೆಗಿದ್ಲಂದ್ರ ಇನ್ನೂ ಚಂದ ಇರ್ತಿದ್ಲು. ನೀವೆಲ್ಲಾರು ನೋಡಿ ನಾವೆಲ್ಲಾರು ನೋಡಿ ನಾವನ್ನಕಿನ ನೀವು ಹೇಳಿದ್ದ ಅದು ಸಂಬಂಧ, ನಾವೆಲ್ಲ ಹೇಳಿದ್ದದು. ನೀವು ಹೇಳಿದ ಸಂಬಂಧದಿಂದನ ನಮ್ದು ಜೀವನ ಎಲ್ಲ ನರಕ ಮಾಡಿರೋದು ನೀವು. ಪಾಪ ಹೆಂಗ ಚಂದಾಗಿ ಇರ್ತಿತ್ತು ಅವ್ರ ಮಾವನ ಮದುವೆಯಾಗಿ ಎಲ್ಲಾನು ಕಸ್ಕೊಂಡು ಮತ್ತೆ ನಮಗ ಅಂತೀರ ನೀವೆಲ್ಲರೂ ಸೇರಿ. ಸಂಗೀತಿ, ಆತವ ಆತ, ನೀನು ಒಟ್ಟ ಏಟೇಟು ಉಪಯೋಗ ಇಲ್ಲ ರೀ. ಇನ್ನು ಯಾವ ಹುಡುಗನ್ನಾಗ್ಲಿ ಏನು ನೀವು ನೋಡೋ ಅವಶ್ಯಕತೆ ಇಲ್ಲ. ನಾ ಹೇಳ್ತೀನಿ ಕೇಳ್ರಿ ಸಂಗೀತವ, ಇನ್ನು ನೀನು ನಿನ್ನ ಮಗಳಿಗೆ ನೀನ ಗಂಡ ತೆಗೆದು ನೀನ ಮದುವೆ ಮಾಡ. ಈ ವಿಷಯದಾಗ ನಾವು ತಲೆನ ಹಾಕಲ್ಲ. ರಮೇಶ್ನು ಬರಲ್ಲ, ನಾನು ಬರಲ್ಲ, ಯಾರು ಬರಲ್ಲ. ನನ್ನ ಗಂಡತ್ರ ಮೊದ್ಲ ಬರಲ್ಲ. ವಯಸ್ಸಾಗದ ಕಾಲಕ್ಕೆ ನಿನ್ನ ಹತ್ರ ಹಠ ಹಠ ಅನಿಸ್ಕೊಳ ನನಗ ನನ್ನ ಗಂಡಗ ಏನು ಕರ್ಮಲೆ? ಆ ನಾವು ನಿಂದ್ರದು ಇಲ್ಲಿ ಮನ್ಯಾಗ ಏನ ನೀನು ಹೇಳಿ ಹೋಗಿದ್ದೆ ಅನ್ನೋದಕ್ಕೆ ಅದೀವಿ ನಾವು. ಇದು ನಾನು ಈ ಮನೆಗೆ ಸೊಸೆಯಾಗಿ ಬಂದಿದ್ದೆ ಅನ್ನೋಕ್ಕಿಂತ ಇದು ನಿನ್ನ ಮನಿನ ಆಗೈತೆ ಅವ್ವ, ನಿನ್ನ ಮನಿನ ಆಗೈತಿ. ನೀನು ನಿನ್ನ ಗಂಡ ನಿನ್ನ ಮಕ್ಕಳ ಇರ್ರಿ ರೀ, ಬರ್ರಿ ಹೋಗೋಣ. ಇನ್ನು ನೀವೇನು ಹಾಕಿದ ಆಕಿ ಮಗಳದ ನೀವು ತಲೆ ಕೆಶಬಿಡ್ರಿ. ಅದಾರ ತಾಯಿ ತಂದಿ ನೋಡಿ ಮಾಡಿ ಮದುವೆ ಮಾಡ್ತಾರ, ನೀ ತಲೆ ಕೆಶಬಿಡ ನಡಿ. ಅನ್ಸ್ಕೊಳಕ್ ನಮಗೂ ಏನು ಕರ್ಮ ಇಲ್ಲ ಇವ್ರ ಹತ್ರ.
ಅವ್ವ ಅದು ಹಂಗಲ್ವೇ, ಆಕಿಗೆ ಚಲೋ ಸಂಬಂಧ ಕೈ ತಪ್ಪೈತಿ ಅನ್ನ ಇದಕ್ಕೆ ಮಾತಾಡ್ತಾಳ. ನೀನು ಹಂಗೆ ಬೇಸರ ಮಾಡ್ಕೊಂಡ್ರೆ ಇಲ್ಲ ಬಿಡಪ್ಪ, ಇಲ್ಲ ನಾವೆಲ್ಲ ಎಲ್ಲಿ ಬೇಸರ ಮಾಡ್ಕೊಂಡ್ರೆ ನಿಮಗೇನು, ನೀವು ಎಲ್ಲ ನಿಮಗೆ ಮನ್ಸಿಗೆ ನೋವಾದ್ರೆ ನಿಮ್ಮ ಮಕ್ಳಿಗೆ ಮನಸ್ಸಿಗೆ ನೋವಾದ್ರೆ ತ್ರಾಸ ಆಕೈತಿ. ನಾವು ವಯಸ್ಸಾಗಿರೋರು ಕಾಡು ಬಾ ಅನ್ನತ್ತ ನಾಡು ಹೋಗತ್ತಂತ ನಮಗೆಲ್ಲ ಮನಸ್ಸಿಗೆ ನೋವಾರ ಯಾಕಾಗತ್ತ? ನಾವು ಮತ್ತೆ ಹಾಲು ಕುಡಿತೀವಿ, ಮತ್ತು ನೀನು ಏನು ತಿರ್ಗಾ ಮರ್ಗಂತ ಅವಳು ರಮೇಶನ ಮಗಳಿಗಾದ್ರೆ ಎಲ್ಲ ಒಳ್ಳೇದು ಮಾಡ್ತೀರಿ, ನನ್ನ ಮಗಳಿಗೆ ಕೆಟ್ಟದ್ದು ಮಾಡ್ತೀರಿ ಅಂತ ಅಂತೀವಿ ನಾವು. ಪರಿಸ್ಥಿತಿ ಅನ್ನೋದಕ್ಕೆ ಈಗ ಅರ್ಥ ಆಗೋಲ್ದು, ನಾವ ಏನ ಬೇಕಂತ ಮಾಡಕತ್ತೀವಿ ಅನ್ಕೋತಾಳ. ಅನ್ಕೊಳ್ಳಿ ಅನ್ಕೊಳ್ಳಿ, ಸಹಜ. ಬಾ ಬಾಲೆಗಾಯಿ ಓ ನಾವು ನಮ್ಗೆ ಇದಕ್ಕೆ ಬೇಕು ಬಾಲೆ ಅನಿಸು. ನಡಿ ಒಳಗೆ, ಮರ್ಯಾದಿದ ಒಳಗೆ ಕುಂದ್ರು, ನಾಟಕ ಮಾಡ್ಬೇಡ ನನ್ನ ಎದುರಿಗೆ. ಏನು ಮನಸ್ಸಿಗೆ ತ್ರಾಸಾಗೈತಿ ನಿನಗೆ? ನಿನಗೆ ಎಷ್ಟು ತ್ರಾಸಾಗೈತಿ? ಎರಡರಷ್ಟು ತ್ರಾಸಾಗೈತಿ. ಆ ಮಂದಿ ಏನು ನೋಡ್ ನೋಡಿಲ್ಲ ಅನ್ಕಂಡು ಏನು ಬಂದು ನೀನು ಹೊತ್ತಿಲ್ ಹೊತ್ತಿನಾಗ ಮೂರು ಗಂಟೆ ನಾಲ್ಕು ಗಂಟೆ ಸುಮಾರು ಮನೆ ಮುಂದೆ ಬಿಟ್ಟು ಹೊಕ್ಕನಲ್ಲವ ಕುಡ್ದಾಕಿನ್ನ ಹೌದಂತಾರಲ್ಲ ಅದಕ್ಕೆ. ನೀನು ಅವ್ನ ನಂಬಿ ಹೆಂಗ್ ಏನು ನಂಬೋಗಿ ನೀನು ಅವನ್ನ? ಆ ಕುಡ್ದಿದ್ದೆಲ್ಲ ನಿನ್ನ ಮೈಮೇ ಪ್ರಜ್ಞೆ ಇದ್ದಿದ್ದಿಲ್ಲ, ಏನಾರ ಹೆಚ್ಚು ಕಮ್ಮಿ ಆಗಿತ್ತಂದಿದ್ರ ಯಾರು ಹೊಣೆ ಅದಕ್ಕೆ? ಆ
ನಾ ಈಗ ಹೋಗ್ಬರ್ದಿಲ್ಲ, ಹೋಗೋದಿಲ್ಲ, ಮನ್ಯಾಗ ಬಿದ್ದು ಸಾಯ್ತೀನಿ.
ಸಂಗೀತ.
ಗೊತ್ತಾತು, ಹೋಗಿ ಕೇಳ್ತೀನಿ. ನನಗೂ ಯಾಕೆ ಅನುಮಾನ ಬರಕತ್ತೈತಿ. ಮೈ ಮ್ಯಾಗ ಪ್ರಜ್ಞೆ ಇದ್ದಿದ್ದಿಲ್ಲಲ್ಲ ಹಳದಕ್ಕಿಗೆ. ಅದೊಂದಿಟ್ಟು ಗ್ಯಾಸ ಬಂದ್ ಮಾಡಿ ಹೋಗಿ ಕೇಳ್ತೀನಿ. ಮತ್ತೆ ಎಲ್ಲರಿಗೂ ಕುಚ್ಚಬೇಕಲ್ಲ, ನಮ್ಮ ಕರ್ಮ ಐತಲ್ಲ, ಏನಾದ್ರೂ ಕುಚ್ಚಿ ಕುಚ್ಚಿ ಹಾಕೋದೊಂದು ತಪ್ಪದಲ್ಲ ನಮಗೆ. ಏನ ಏನ ಯಾಕರ ಹೆಣ್ಣಾಗ ಹುಟ್ಟಿವೇನ, ಸತ್ರು ಕುಚ್ಚಬೇಕು, ಕೆಟ್ಟರು ಕೆಚ್ಚಬೇಕು, ಕುಚ್ಚಬೇಕು, ಖುಷಿಗೂ ಕುಚ್ಚಿ ಎಲ್ಲರಿಗೂ ಎಳೆದು ನಾವು ತಿಂದು ಸಾಯ್ಬೇಕು. ಹೊಕ್ಕಿನಿ. ಅದು ಹೆಂಗ ನಾನು ಮೋಸ ಹೋದೆ, ಅದು ಹೆಂಗ ನನಗೆ ಗೊತ್ತಾಗ್ಲಿಲ್ಲ. ಹಾ, ಇಷ್ಟಕ್ಕೆಲ್ಲ ಕಾರಣನ ವಿಕ್ರಮ್ ಮಾವ. ನಿಹಾರಿಕಾ, ಸಿಟ್ಟು ಬಂತನವ? ಅಲ್ಲವ್ವ, ನೀನು ಅಮ್ಮ ಮಾಡ್ತಾ ಇದ್ದಂಗ ಮಾತಾಡ್ತಿಲ್ಬೆ, ನಿನಗರ ಗೊತ್ತಿಲ್ಲ. ನನಗ ಹೊರಗೆ ಹೋಗಿ ಅಡ್ಡಾಡಿದ್ರೆ ಚಲೋ ಅನ್ಸುತ್ತ, ಮತ್ ಮನೆಗೆ ಕುತ್ಕೊಂಡ್ರೆ ಇನ್ನೊಂಚೂರು ನಂಗೆ ಸಿಟ್ಟು ಸಿಟ್ಟು ಬರುತ್ತಾ. ಯವ್ವ ಪ್ಲೀಸ್ ಬೇ, ನಾನು ನೀನಾರ ಹೋಗನ್ ಬಾ. ನೋಡು, ಪರಿಸ್ಥಿತಿ ಬಹಳ ಗಂಭೀರ ಐತಿ, ನಿನಗೆ ಅರ್ಥ ಆಗೋಲ್ದು. ಸುಮ್ ಸುಮ್ಮನಿರು. ನೀನು ಎಂಥ ಪರಿಸ್ಥಿತಿಯಾಗ ಇದ್ದಿ ಮುಂಜಾಲಿಂದ ಅನ್ನೋದು ನಮಗ ಗೊತ್ತದು. ನಿನಗೆ ಏಟೇಟು ಮೈಮ್ಯಾಗ ಪ್ರಜ್ಞೆ ಇದ್ದಿದ್ದಿಲ್ಲ, ಅರ್ಥ ಆಕತ್ತೈತದನ್ನ ಹೇಳಕತ್ತಿರೋದು. ನೋಡು, ನಾ ನಿನಗ ತಾಯಿಯಾಗಿ ಈ ಮಾತು ಕೇಳಬಾರ್ದು, ನನ್ನ ಕರ್ಮಕ್ಕ ಕೇಳೋ ಅಂತ ಪರಿಸ್ಥಿತಿ ಬಂದ್ಬಿಟ್ಟೈತಿ.
ನೀನೆ ರಾತ್ರಿ ಏನಾರ ಹೆಚ್ಚು ಕಮ್ಮಿ ಆತನ? ಯಾಕಂದ್ರ ಈ ಸಂಬಂಧ ಮುರ್ಕಣಕತ್ತೀವಿ. ಕರೆಕ್ಟಾಗಿ ಯೋಚನೆ ಮಾಡಿ ನೆನಪು ಮಾಡ್ಕೊಂಡು ಹೇಳು. ನೀನಿದ್ದ ಅವತಾರದಾಗ ನಿನಗೆ ಏನೇನು ನೆನಪಿಲ್ಲ, ನಿನ್ನ ಪ್ರಜ್ಞೆನೇ ಇರಲಿಲ್ಲ. ಹೆಂಗೆ ಹೆಂಗ ಮಾತಾಡಕತ್ತಿದ್ದಿ, ಏನೇನು ಆಡಕತ್ತಿದ್ದಿ. ಅದಕ್ಕೆ ಕೇಳಕತ್ತೀನಿ, ಏನಾರ ಆಗ್ಬಾರ್ದು ಏನಾರ ನಡೀತನೋ? ಏನಿಲ್ಲ ಅನ್ಸತ್ತವ, ನಂಗೆ ಕರೆನ ಏನೂ ನೆನಪಿಲ್ಲ. ನಾನು ಅದನ್ನ ನೆನಪು ಮಾಡ್ಕೊಳಕತ್ತೀನಿ. ಆ ಜ್ಯೂಸ್ ಅಂತೇಳಿ ಸುಳ್ಳು ಹೇಳಿ ನನಗೆ ಏನೋ ಒಂದು ಕುಡಿಸಿದ, ಆ ಕುಡಿದ ಮ್ಯಾಗಿದ್ದ ನನಗೆ ಏನಾತ ನನ್ನ ನೆನಪಿಲ್ಲ. ಅ- ಅವ್ವ, ನೆನಪಾತ್ ನೆನಪಾತು, ಏನೂ ಆಗಿಲ್ಲ ನಂಗೆ, ಆರಾಮಾದಿ ನಾನು, ನಂಗೇನಾಗಿಲ್ಲ. ಹ್ಞೂ ಖರೆ ಹೌದಿಲ್ಲ ನೋಡು, ಈ ವಿಷಯದಾಗ ಸುಳ್ಳು ಹೇಳ್ಬೇಡ. ನಾಳೆ ಏನಾರ ಹೆಚ್ಚು ಕಮ್ಮಿಯಾಗಿ ನೀನು ಹೊಟ್ಟೆ ತುಂಬ್ಕೊಂಡು ನಿಂತಿ ನಾವು ಹೋಗ್ಬೇಕಾಗತ್ತ ರಾಡ್ಯನ್ ಕಾಲು ಹಿಡ್ಕೊಂಡು, ಬಾರಪ್ಪ ರಾಜ್ಕುಮಾರ ತಾಳಿ ಕಟ್ ನನ್ನ ಮಗಳಿಗೆ ಅಂತಂದು. ಅರ್ಥ ಆಗತ್ತತನ ಹೇಳೋದು? ಏ ಹಂಗೇನಾಗಲ್ಲವ. ನನಗ ಏನು ಗೊತ್ತಾಗೊಂದು, ನಿನಗೇನು ಹೇಳಿ? ಏನಾರ ನೆನಪಿದ್ರೆ ನಿನಗೆ ಹೇಳ. ಇಲ್ಲವ, ಹಂಗೇನಾಗಿಲ್ಲ ಬಿಡು. ನಾನಂತ್ರ ಅವನು ಅಲ್ಲೇ, ನನಗೇನು ದರ್ದಿಲ್ಲ ಅಂತ ಮೋಸಗಾರನ ಮದುವೆ ಆಗಕ್ಕ. ಡಾಕ್ಟರ್ ಆಗಿದ್ದಾಗಿರ್ಲಿ, ನನಗೆ ಫಸ್ಟ್ ಸ್ಟ್ಯಾಂಡ್ ಬೇಕು. ಬೇರೆ ಯಾವ್ದಾರ ಸಂಬಂಧ ನೋಡ್ರಿ. ಆದ್ರ ವಿಕ್ರಮ್ ಮಾವನ್ಕಿನ ಚಲೋ ಇರ್ಬೇಕು, ಚಂದ ಇರ್ಬೇಕು, ಇವನ್ಕಿಂತನೂ ಚಂದ ಇರ್ಬೇಕು, ಈ ವೈದ್ನಲ್ಲಿ ನಿಖಿಲ್ಕಿಂತ. ನಿನ್ನ ಮಕ ಒಂದ್ ಸ್ವಲ್ಪ ಹೇಳ್ದಂಗೆ ಕೇಳ್ದಿ ಅಂದ್ರ ಮ್, ಎಲ್ಲಾನು ಆಗತ್ತ. ದೊಡ್ಡ ಹೇಳ್ದಂಗೆ ಕೇಳು, ತಿರ್ಗದ್ ಬಿಡು. ನಾನು ನೀನು ಹೋಗೋಣಂತ. ನಿನಗೆ ಇಲ್ಲಿ ಪರಿಸ್ಥಿತಿ ಎಷ್ಟು ಗಂಭೀರ ಐತನದ ನಿನಗೆ ಅರ್ಥ ಆಗೋಲ್ದು. ಸುಮ್ಮನೆ ಬೀಳು ರೂಮ್ನಾಗ. ಹಂಗೇನ್ರ ಬ್ಯಾಸಾದ್ರೆ ಹೋಗಕ್ಕೆ ಸೌಜನ್ಯನ ಹತ್ರ ಕುತ್ಕೊಂಡು ಮಾತು ಹೇಳು, ಇಲ್ಲ ಯಾವ್ಯಾವ ಕೆದಳ ಅಲ್ಲಿ ಊರಾಗ ಅವ್ರ ಹತ್ರ ಹೋಗು. ಆ ಫೋನ್ ಆನ್ ಮಾಡಿ ಅವನ ಹತ್ರ ಏನ್ರ ಮಾತಾಡೋ ಪ್ರಯತ್ನ ಮಾಡ್ಬೇಕಲ್ಲ, ಮತ್ತೆ ಏನು ಮಾಡ್ತೀನಿ ನನಗ ಗೊತ್ತಿಲ್ಲ. ಏ ಹೋಬೆ, ನನಗೇನು ದರ್ದೈತಿ ಅವನ ಹತ್ರ ಮಾತಾಡಕ? ಆ ಖಾಲಿ ಉಪ್ರಟಿ ಅಂಕಲ್ ಆಗ್ಯಾನ ಅವ್ನ ನಾಯಕ್ ಮದುವೆ ಆಗ್ಲಿ.